ನವವಸಂತದ ಗಾಳಿ ಬೀಸಿದೆ ನಾರಂಪಾಡಿ ಕ್ಷೇತ್ರದಿ, ನವವಸಂತದ ಗಾಳಿ ಬೀಸಿದೆ ನಾರಂಪಾಡಿ ಕ್ಷೇತ್ರದಿ. ಗರ್ಭಗುಡಿಯಲಿ ಲಿಂಗಾರೂಪದಿ, ಗರ್ಭಗುಡಿಯಲಿ ಲಿಂಗಾರೂಪದಿ ದಿವ್ಯ ಶಕ್ತಿಯ ಪಶುಪತಿ. ನವವಸಂತದ ಗಾಳಿ ಬೀಸಿದೆ ನಾರಂಪಾಡಿ ಕ್ಷೇತ್ರದಿ. ಹರನು ಊರಿಗೆ ಶಾಂತಿ ನೀಡುವ ಉಮೆಯು ಶಕ್ತಿಯ ಕೊಡುವಳು, ಹರನು ಊರಿಗೆ ಶಾಂತಿ ನೀಡುವ ಉಮೆಯು ಶಕ್ತಿಯ ಕೊಡುವಳು. ವಿಘ್ನ ಕಳೆಯುವ ಗಣಪನಿರುವನು. ಆ ಆ ವಿಘ್ನ ಕಳೆಯುವ ಗಣಪನಿರುವನು, ಭಕ್ತ ಜನರನು ಪೊರೆವನು. ನವವಸಂತದ ಗಾಳಿ ಬೀಸಿದೆ ನಾರಂಪಾಡಿ ಕ್ಷೇತ್ರದಿ. ಕಣ್ಣು ತುಂಬುವ ಅಂದ ಎಲ್ಲೆಡೆ ಮನಕ್ಕೆ ಹರುಷವ ನೀಡಿದೆ. ನಮ್ಮ ಊರಿಗೆ ಬೆಳಕು ನೀಡುವ ಜ್ಯೋತಿ ದೇಗುಲವಾಗಿದೆ. ಎದೆಯ ಗುಡಿಯಲಿ ಜ್ಞಾನ ದೀಪವ, ಎದೆಯ ಗುಡಿಯಲಿ ಜ್ಞಾನ ದೀಪವ ಹಚ್ಚಿ ಪಡೆಯಿರಿ ಧನ್ಯತೆ. ನವವಸಂತದ ಗಾಳಿ ಬೀಸಿದೆ ನಾರಂಪಾಡಿ ಕ್ಷೇತ್ರದಿ. ವೇದ ಜಪಗಳು ಅನ್ನದಾನವು ದಿವ್ಯ ಸನ್ನಿಧಿ ಕರೆದಿದೆ. ವೇದ ಜಪಗಳು ಅನ್ನದಾನವು ದಿವ್ಯ ಸನ್ನಿಧಿ ಕರೆದಿದೆ. ಬಾಗಿ ನಮಿಸುವೆ ದೇವನೇ. ಏ ಏ ಬಾಗಿ ನಮಿಸುವೆ ದೇವನೇ ಶರಣು ಶಂಕರ ಎನ್ನುವೆ. ನವವಸಂತದ ಗಾಳಿ ಬೀಸಿದೆ ನಾರಂಪಾಡಿ ಕ್ಷೇತ್ರದಿ, ಗರ್ಭಗುಡಿಯಲಿ ಲಿಂಗಾರೂಪದಿ ದಿವ್ಯ ಶಕ್ತಿಯ ಪಶುಪತಿ. ನವವಸಂತದ ಗಾಳಿ ಬೀಸಿದೆ ನಾರಂಪಾಡಿ ಕ್ಷೇತ್ರದಿ.